ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳು ಸಂಭವಿಸ್ತಾ ಇದ್ದಾವೆ. ಯಾವಾಗ DevendraFadnavis ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು, ಅದಾದಮೇಲೆ ನಡೆದಂಥ ಬೆಳವಣಿಗೆ ಕುರಿತು ಕಳೆದ ಸಂಚಿಕೆಯಲ್ಲಿ ತಮ್ಮೆದುರಿಗೆ ವಿಷಯವನ್ನು ಪ್ರಸ್ತುತಪಡಿಸಿದ್ದೆ. ಅದರಲ್ಲಿ ಮುಖ್ಯವಾದದ್ದು 3 ದಿನಗಳ ಅಧಿವೇಶನವನ್ನು ಕರೀತಾರೆ DevendraFadnavis ಅವರು. ಕಾರಣ ಇಷ್ಟೇ, ಯಾರು ಚುನಾಯಿತರಾಗಿದ್ದಾರೋ ಸದಸ್ಯರು ಅವರೆಲ್ಲರೂ ಪ್ರಮಾಣ ವಚನವನ್ನು ಸ್ವೀಕರಿಸಲಿ, ಶಪಥ ಸ್ವೀಕರಿಸಲಿ ಮತ್ತು ಸಾಂವಿಧಾನಿಕವಾಗಿ ಸದಸ್ಯರಾಗಲಿ, ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಶುಕ್ರವಾರ ದಿವಸ ಅಧಿವೇಶನ ಶುರುವಾಗತ್ತೆ. ಮಹಾಯುತಿ ಸರ್ಕಾರದ ಸದಸ್ಯರೆಲ್ಲ ಹೋಗಿ ಶಪಥವನ್ನು ಸ್ವೀಕಾರ ಮಾಡ್ತಾರೆ. ಕಾಳಿದಾಸ್ ಅಂತ ಹೇಳಿ ಹಂಗಾಮಿ ಸ್ಪೀಕರ್ ಅವರನ್ನ ನೇಮಕಾತಿ ಮಾಡಲಾಗಿದೆ. ಅದಾದ್ಮೇಲೆ ಸ್ಪೀಕರ್ ಚುನಾವಣೆ ಆಗಬೇಕು ಅಂತಿರುತ್ತೆ. ಆದರೆ ಈ AdityaThackeray ರೊಳ್ಳೆ ತೆಗಿತಾರೆ. ಏನಂತ ಹೇಳ್ತಾರೆ? ನಮಗೆ ಈ ಫಲಿತಾಂಶದ ಮೇಲೆ ನಮಗೆ ವಿಶ್ವಾಸವಿಲ್ಲ, ಈ ರೀತಿಯಾಗಿ ನಾವು ಸೋಲ್ಲಲಿಕ್ಕೆ ಸಾಧ್ಯವೇ ಇಲ್ಲ, ಮಹಾಯುತಿ ಇಷ್ಟೊಂದು ದೊಡ್ಡ ಮಟ್ಟದ ಪ್ರಚಂಡ ವಿಜಯವನ್ನು ಗಳಿಸಲಿಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ನಾವು ಶಪಥ ಸಮಾರಂಭವನ್ನು ಬಹಿಷ್ಕರಿಸ್ತೀವಿ, ಶಪಥ ಸ್ವೀಕಾರವನ್ನು ವಿಧಾನಮಂಡಲದಲ್ಲಿ ನಾವೆಲ್ಲ ಬಹಿಷ್ಕರಿಸ್ತೀವಿ. ಕೇವಲ ಇದು 20 ಜನ ಶಿವಸೇನೆಯ ಬಣಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಇವರ ಹಿಂದೆ 16 ಜನ Congress ಸದಸ್ಯರು ಹೋಗ್ತಾರೆ, 10 ಜನ ಶರದ್ ಪವಾರ್ ಕಡೆಯವರು ಹೋಗ್ತಾರೆ. ಎಲ್ಲರೂ ಸೇರಿ ಬಾಯ್ಕಾಟ್ ಮಾಡ್ತಾರೆ ಶಪಥ ಸ್ವೀಕಾರವನ್ನು. ಅದಾದಮೇಲೆ ಯಾವಾಗ DevendraFadnavis ಅವರ ಬಣದವರೆಲ್ಲ ಶಪಥ ಸ್ವೀಕಾರ ಮಾಡ್ತಾರೋ ಮಾರನೇ ದಿವಸ ಮತ್ತೆ ಅಧಿವೇಶನ ಶುರುವಾಗುತ್ತೆ. ಶುರುವಾದ ತಕ್ಷಣ ಎಲ್ಲಕ್ಕಿಂತ ಮುಂಚೆ ಬಂದು ಶಪಥವನ್ನು ಸ್ವೀಕಾರ ಮಾಡಿದ್ದೇ AdityaThackeray. ಮೊದಲು ತೆಗೆದುಕೊಳ್ಳೋದಿಲ್ಲ ನಾವು ಶಪಥ ಅಂತ ಹೇಳಿದಂಥ AdityaThackeray ಎರಡನೇ ದಿವಸ ಮುಂಚೂಣಿಯಲ್ಲಿ ನಿಂತು ತೆಗೆದುಕೊಂಡದ್ದು ಯಾಕೆ? ತಕ್ಷಣ ಅವರು ಸಂವಿಧಾನ ತಜ್ಞರನ್ನು ಭೇಟಿ ಆಗ್ತಾರೆ, ವಕೀಲರನ್ನು ಭೇಟಿ ಆಗ್ತಾರೆ. ನಾವು ಈ ರೀತಿ ಬಹಿಷ್ಕಾರ ಮಾಡಿದ್ದೇವೆ, ಬಾಯ್ಕಾಟ್ ಮಾಡಿದ್ದೇವೆ, ಇವರಿಗೆ ಇಕ್ಕಟ್ಟಿನಲ್ಲಿ ಸಿಲುಕಬೇಕು, DevendraFadnavis ಸರ್ಕಾರವನ್ನು ಸಂದಿಗ್ಧತೆಗೆ ಸಿಲುಕಬೇಕು, ಅದಕ್ಕೆ ನಾವು ಈ ರೀತಿ ಮಾಡಿದ್ದೇವೆ ಅಂದಾಗ ಅವ್ರು ಹೇಳ್ತಾರೆ, ನಿಮ್ಮಂಥ ಮೂರ್ಖತನ ಯಾವುದಿಲ್ಲ. ಯಾಕೆಂದ್ರೆ ಅದಕ್ಕೆ ರಿಟ್ ಅಂತಾರೆ. ಅದಾದಮೇಲೆ ನಿಮಗೆ ಸದಸ್ಯತ್ವ ಉಳಿಯೋದಿಲ್ಲ. ನಿಮ್ಮ ಯಾವ ಕ್ಷೇತ್ರದಲ್ಲಿ ನೀವು ಆಯ್ಕೆಯಾಗಿದ್ದೀರೋ ಆ ಕ್ಷೇತ್ರ ತೆರವಾಗಿ ಬಿಡುತ್ತೆ. ನೀವು ಶಪಥವನ್ನು ಸ್ವೀಕಾರ ಮಾಡದೆ ಹೋದರೆ ಮತ್ತೆ ಆ ಕ್ಷೇತ್ರಗಳಲ್ಲಿ, ಅಂದರೆ 46 ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆಯುತ್ತೆ. ಆವಾಗ ಗಾಬರಿಗೆ ಬೀಳ್ತಾರೆ AdityaThackeray. Congress ನವರು ಉಗಿಲಿಕ್ಕೆ ಶುರು ಮಾಡ್ತಾರೆ, ಶರದ್ ಪವಾರ್ ಬಣದವರು ಉಗಿಲಿಕ್ಕೆ ಶುರು ಮಾಡ್ತಾರೆ. ಇವರೆಲ್ಲ ಗೋಡೆ ಮೇಲೆ ಕಾದು ಕುಳಿತಿದ್ದಾರೆ. ಈಗ DevendraFadnavis ಬಣಕ್ಕೆ ಹೋಗ್ಲಿಕ್ಕೆ ಕಾದು ಕುಳಿತಂಥ ಜನ ಇವರು. ಮೇಲ್ನೋಟಕ್ಕೆ UddhavThackeray ಅವರ ಜೊತೆ ಚೆನ್ನಾಗಿ ಗುರುತಿಸಿಕೊಂಡು ಅವ್ರ ಜೊತೆ ಇದ್ದ ಹಾಗೆ ನಟಿಸಿ ಸಂದರ್ಭವನ್ನು ಕಾದು ಇವರೆಲ್ಲ ಸರ್ಕಾರದಲ್ಲಿ ಭಾಗವಾಗುವಂಥ ಮನಸ್ಥಿತಿಯನ್ನು ಹೊಂದಿದವರು. ಯಾಕೆಂದರೆ ಈ ಹಿಂದೆ DevendraFadnavis ಅವರು 2 ಸಂದರ್ಶನಗಳನ್ನು ಕೊಟ್ಟರು, ಒಂದು NBTಗೆ, ಇನ್ನೊಂದು ನ್ಯೂಸ್ 18ಗೆ. ಆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮಗೆ 32 ಜನ ಶಾಸಕರು ನಮ್ಮ ಹಿಂದೆ ಬಿದ್ದಿದ್ದಾರೆ, ನಮ್ಮ ಜೊತೆ ಸೇರ್ಕೊಳ್ಳಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ, ವಿಪಕ್ಷದಲ್ಲಿ ಜನನೇ ಉಳಿಯೋದಿಲ್ಲ ಲಾಸ್ಟ್ಗೆ, ಈಗ ಲೆಕ್ಕದಂತೆ ಅವ್ರು 32 ಜನ ಬಂದರೆ ಉಳಿಯೋದೇ 14 ಜನ. ಹೆಂಗೆ 14 ಜನ ಅಂದರೆ 20 ಜನ ಉದ್ಧವ್ ಠಾಕ್ರೆ ಬಣ, 16 ಕಾಂಗ್ರೆಸ್ಸು, 10 ಶರದ್ ಪವಾರ್. ಅದರಲ್ಲಿ 32 ಹೋದರೆ 14 ಜನ ಉಳಿತಾರೆ. ಅವರು ಎಷ್ಟು ಜನ ಉಳಿತಾರೋ ಗೊತ್ತಿಲ್ಲ ಅನ್ನುವಂಥ ಮಾತನ್ನು ಅವತ್ತು ಹೇಳಿದರು. ಯಾವಾಗ ಈ ರೀತಿಯಾದಂಥ ಬೆಳವಣಿಗೆ ಆಗಿಬಿಡುತ್ತೋ ಆದಿತ್ಯ ಠಾಕ್ರೆಗೆ ಎಲ್ಲ ಕ್ಯಾಕರಿಸಿ ಉಗಿಲಿಕ್ಕೆ ಶುರು ಮಾಡ್ತಾರೆ. ಆದಿತ್ಯ ಠಾಕ್ರೆ ಎರಡು ಹೆಸರಿದಾವೆ. ಒಂದು ಇವನಿಗೆ ಮಹಾರಾಷ್ಟ್ರಕ್ಕೆ ಪಪ್ಪು ಅಂತ ಕರೀತಾರೆ, ಪಪ್ಪು ನಂಬರ್ 2 ಅಂತ ಕರೀತಾರೆ. ಪಪ್ಪು ನಂಬರ್ 1 ಯಾರು ಅಂತ ನಿಮ್ಗೆ ಗೊತ್ತದನ್ನ ಪದೇ ಪದೇ ನಾವು ಹೇಳಬೇಕಾಗಿಲ್ಲ. ಮಹಾರಾಷ್ಟ್ರಕ್ಕೆ ಪಪ್ಪು, ಮಹಾರಾಷ್ಟ್ರಕ್ಕೆ ಪಪ್ಪು ಅಂತೇಳಿ ಈತನನ್ನು ಮೂದಲಿಸ್ತಾರೆ ಎಲ್ಲರೂ. ಈತನಿಗೆ ಇನ್ನೊಂದು ಹೆಸರಿದೆ, ಪೆಂಗ್ವಿನ್ ಅಂತ ಕರೀತಾರೆ. ಈತನ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಈತ ಉದ್ಧವ್ ಠಾಕ್ರೆಗಿಂತ ನಾನು ಬುದ್ಧಿವಂತ, ಮಹಾರಾಷ್ಟ್ರದ ರಾಜಕಾರಣದ ಚುಕ್ಕಾಣಿಯನ್ನು ಹಿಡಿಯೋನೇ ನಾನು, ನಾಮಕೆ ಅವಸ್ಥೆ ಸದ್ಯಕ್ಕೆ ಉದ್ಧವ್ ಠಾಕ್ರೆ ಇದ್ದಾರೆ, ಇವತ್ತಿಲ್ಲ ನಾನು ಇಡೀ ಮಹಾರಾಷ್ಟ್ರ ನಂದು ಅನ್ನುವಂಥ ಜಹಗೀರ್ದಾರಿ ಮನಸ್ಥಿತಿ ಇರುವಂಥ ಹುಡುಗ ಈತ. ಯಾವಾಗಲೂ ಸಿನಿಮಾ ಪೇಜ್ 3 ಪಾರ್ಟಿಗಳಲ್ಲಿ ಸಂಜೆ ಆದ ತಕ್ಷಣ ಓಡಾಡ್ಕೊಂಡಿರೋ, ನೀವು ಯಾವಾಗಲೂ ಬಾಲಿವುಡ್ ಪಾರ್ಟಿ ನೋಡಿದರೆ ಅಲ್ಲಿ ಆದಿತ್ಯ ಠಾಕ್ರೆ ಇರಲೇಬೇಕು. ಸಂಜೆ ಆ ಕತ್ಲಾದ ತಕ್ಷಣ ಈತ ಪಾರ್ಟಿಗೆ ಹೊರಟೋಗೋನು. ಈತನ ಮೇಲೆ ಹಲವಾರು ಆರೋಪಗಳಿದ್ದಾವೆ, ಅದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇಲ್ಲ, ಕೇವಲ ಮತ್ತು ಕೇವಲ ರಾಜಕೀಯ ವಿಷಯಗಳಿಗೆ ಮಾತ್ರ ಮೀಸಲಿಟ್ಟು ಮಾತಾಡ್ತಾ ಇರೋದು. ಇದರ ಮಧ್ಯೆ ಇವರ ಬಣದ ಒಬ್ಬ ವ್ಯಕ್ತಿ ಮಾಡಿದ ಕೆಲಸವನ್ನು ನಿಮ್ಗೆ ಹೇಳಬೇಕು. ಇವತ್ತು ಹೇಗೆ ಆಗಿಬಿಟ್ಟಿದೆ ಅಂದರೆ ಇವ್ರ ಪರಿಸ್ಥಿತಿ, ಇವರು ಯಾವಾಗ ಶಪಥ ಸ್ವೀಕಾರ ಮುಗಿಸ್ಕೊಂಡು ಹೊರಗಡೆ ಬರ್ತಾರೋ ಮಾಧ್ಯಮದವರು ಇವ್ರನ್ನ ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆ ಕೇಳಿ ನೀವು ಹಿಂದುತ್ವಕ್ಕೆ ವಾಪಸ್ ಬರ್ತಾ ಇದ್ದೀರಂತಲ್ಲ ಅಂತ ಕೇಳ್ತಾರೆ ಆದಿತ್ಯ ಠಾಕ್ರೆಗೆ. ನಾವು ಹಿಂದುತ್ವವನ್ನು ಯಾವತ್ತೂ ಬಿಟ್ಟೇ ಇಲ್ಲ, ನಾವು ಹಿಂದುತ್ವಕ್ಕೆ ವಾಪಸ್ ಬರೋದು ಎಲ್ಲಿ ಅನ್ನುವಂಥ ಮಾತನ್ನು ಈತ ಸುಳ್ಳನ್ನು ಹೇಳ್ತಾನೆ. ಈತ ಮಜ್ಜಿ ಬಂದರು, ಮೊಹಮ್ಮದ್ ಅಲಿ ರೋಡು ಎಲ್ಲ ಮಾಹಿಮು ಎಲ್ಲ ಕಡೆ ಓಡಾಡುವಾಗ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಈತನ ಹಿಂದೆ ಎಲ್ಲ ಪೀರಾಗಳು ಮೌಲ್ವಿಗಳು ಕೂಗ್ತಾ ಇದ್ರು. ಈತನ ಕಾರ್ನ ಬಾಗಿಲಂತೆಗೆ ಅವರು, ಈತನ ಸುತ್ತ ಸುತ್ತುಗಟ್ಟವರು, ಈತನ ಜೊತೆ ಇವರೆಲ್ಲ ಮೌಲ್ವಿಗಳ ಗಡ್ಡ ಸರ್ಕೊಂಡು ಸೆಲ್ಫಿ ತೆಗೆಸ್ಕೊಳ್ಳೋರು. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ ರಸೂನುಲ್ಲಾ ಅಂತ ಈತನ ಸುತ್ತಲೂ ಯಾವಾಗಲೂ ಘೋಷಣೆಗಳು ಮೊಳಗವು. ಆವಾಗ ಈತನಿಗೆ ಹಿಂದುತ್ವ ನೆನಪಾಗಲಿಲ್ಲ. ಯಾವಾಗ ಸೋಲ್ತಾರೋ ಮಕಾಡೆ ಮಲಗ್ತಾರೋ ಆವಾಗ ಹಿಂದುತ್ವದ ನೆನಪಾಯ್ತು. ಏನ್ರಿ ಮತ್ತೆ ಇಷ್ಟು ದಿವಸ ಎಲ್ಲ ಮೌಲ್ವಿಗಳು ಮುಸಲ್ಮಾನರ ಜೊತೆ ಓಡಾಡ್ತಾ ಇದ್ರಲ್ಲ ಅಂತ ಒಬ್ಬ ಮಹಾರಾಷ್ಟ್ರದ ಒಬ್ಬ ಪತ್ರಕರ್ತ ಈತನಿಗೆ ಪ್ರಶ್ನೆಯನ್ನು ಕೇಳ್ತಾನೆ. ನಮ್ಮದು BJP RSSನ ಹಿಂದುತ್ವ ಅಲ್ಲ, ನಮ್ಮದು ಜೈನರು ಬೌದ್ಧರು ಸಿಖ್ಖರು ಎಲ್ಲರನ್ನೂ ಒಳಗೊಂಡು ಕರ್ಕೊಂಡು ಹೋಗುವಂಥ ಹಿಂದುತ್ವ ನಮ್ಮದು ಅಂತ ಈತ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಇಷ್ಟು ದಿವಸ ಇದ್ಯಾವುದೂ ನೆನಪಾಗಲಿಲ್ಲ ಇವನಿಗೆ. 2.5 ವರ್ಷ ಸರ್ಕಾರ ನಡೆಸುವಾಗ, ಅದಾದಮೇಲೆ ಚುನಾವಣೆಯ ಸಂದರ್ಭದಲ್ಲಿ, ಅದಾದಮೇಲೆ ಮಜ್ಜಿ ಬಂದರು ಮೊಹಮ್ಮದ್ ಅಲಿ ರೋಡಲ್ಲಿ ಸಾಬರನ್ನು ಹುಡ್ಕೊಂಡು ಎಲ್ಲ ಕಡೆ ಓಡಾಡುವಾಗ ಈತನಿಗೆ ಹಿಂದುತ್ವ ನೆನಪಾಗಲ್ಲ. ಸೋತ ತಕ್ಷಣ ನೆನಪಾಗತ್ತೆ.
ಯಾವಾಗ ಹಿಂದುತ್ವ ನಮ್ಮದು ಅಂತ ಹೇಳ್ತಾನೋ ಆವಾಗ ಈತನ ಒಬ್ಬ ಸದಸ್ಯ, ಆತನ ಹೆಸರು ಮಿಲಿಂದ್ ನಾರ್ವೇಕರ್ ಅಂತ. ಈತ ಒಂದು ಕೆಲಸ ಮಾಡ್ತಾನೆ. ಏನು ಅಂದರೆ, ಡಿಸೆಂಬರ್ 6ನೇ ತಾರೀಕು ಮೊನ್ನೆ ಬಾಬ್ರಿ ಮಸೀದಿಯ ಗುಂಬಜ್ಗಳನ್ನು ಕೆಡವಿದ ದಿವಸ, ಅದರ ಪರಾಕ್ರಮ ದಿವಸ, ಶೌರ್ಯ ದಿವಸ ಅಂತೇನೋ ಹೆಸರಿಟ್ಟಿದ್ದಾರೆ ಅದಕ್ಕೆ, ಶೌರ್ಯ ದಿನ ಅಂತೇನೋ ಕರೀತಾರೆ. ಆ ದಿವಸ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡ್ತಾನೆ ಮಿಲಿಂದ್ ನಾರ್ವೇಕರ್. ಏನು ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ? ತನ್ನ ಸ್ಟೇಟ್ಮೆಂಟ್ ಕೊಡಲ್ಲ ಅವನು. ಬಾಳಾ ಠಾಕ್ರೆ ಅವರು ಇಡೀ ದೇಶದಲ್ಲಿ ಒಬ್ಬರೇ ಒಬ್ಬರು, ಹೌದು ಬಾಬ್ರಿ ಮಸೀದಿಯನ್ನು ಕೆಡವಿದವ್ರು ನಾವೇ, ಏಕೆಂದರೆ ಅದು ಮಸೀದಿ ಅಲ್ಲ, ಅದು ರಾಮ ಮಂದಿರ ಅಂತ ಅವತ್ತು ಹೇಳಿಕೆಯನ್ನು ಕೊಟ್ಟಿದ್ರು. ಉಳಿದ ಎಲ್ಲ ರಾಜಕಾರಣಿಗಳು ನುಣುಚ್ಕೊಳ್ಳೋ ಪ್ರಯತ್ನ ಮಾಡಿದರು. ಆದರೆ ಬಾಳಾ ಠಾಕ್ರೆ ಮಾತ್ರ ಅವತ್ತು ಸ್ಪಷ್ಟವಾಗಿ ಗಂಡುಗಲಿಯ ಹಾಗೆ ಹೇಳಿಕೆಯನ್ನು ಎಲ್ಲ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ರು. ನನ್ನ ಶಿವಸೈನಿಕರೇ ಬಾಬ್ರಿ ಮಸೀದಿಯನ್ನು ಕೆಡವಿದ್ದಾರೆ, ನಾವೇ ಕೆಡವಿದ್ದೇವೆ. ಆ ಸ್ಟೇಟ್ಮೆಂಟನ್ನು ಯಥಾವತ್ತಾಗಿ ಜಾಹೀರಾತು ಕೊಟ್ಬಿಡ್ತಾರೆ ಮಿಲಿಂದ್ ನಾರ್ವೇಕರ್. ಯಾವಾಗ ಈ ಜಾಹೀರಾತನ್ನು ಕೊಡಲಾಗತ್ತೋ ಆವಾಗ ಮುಸಲ್ಮಾನರೆಲ್ಲ ರೊಚ್ಚಿಗೆದ್ಬಿಡ್ತಾರೆ. ಸ್ವಾಭಾವಿಕ ಅದು. ಯಾವ ಶಿವಸೈನಿಕರು ಹಿಂದುತ್ವದ ಪ್ರತೀಕವಾಗಿದ್ದರು ಅವರೆಲ್ಲ ಮುಸಲ್ಮಾನರ ಬಣ ಆದ ತಕ್ಷಣ ರಾತ್ರೋರಾತ್ರಿ ಅವರು ತಮ್ಮ ಮತಾಂತರ ಆದ ರೀತಿಯಲ್ಲಿ ಮುಸಲ್ಮಾನರು ಓಲೈಕೆಗೆ ಇಳಿದ ಸಂದರ್ಭದಲ್ಲಿ ಇಂಥದ್ದೊಂದು ಜಾಹೀರಾತು ಬಂದರೆ ಎಷ್ಟು ಮುಜುಗರವನ್ನು ಉಂಟು ಮಾಡಿರ್ಬೇಕು ಉದ್ಧವ್ ಠಾಕ್ರೆಗೆ, ಆದಿತ್ಯ ಠಾಕ್ರೆಗೆ ಆಲೋಚನೆ ಮಾಡಿರಿ. ಯಾವಾಗ ಈ ಜಾಹೀರಾತು ಅಲ್ಲಿ ಮಹಾರಾಷ್ಟ್ರದ ಎಲ್ಲ ಪತ್ರಿಕೆಗಳಲ್ಲಿ, ಟ್ವಿಟರ್ ಹ್ಯಾಂಡಲ್ನಲ್ಲಿ ಬರುತ್ತೋ ಮಿಲಿಂದ್ ನಾರ್ವೇಕರ್ದು, ತಕ್ಷಣ ರಿಯಾಕ್ಟ್ ಮಾಡಿದವರು ಯಾರು? ಅಬು ಆಜ್ಮಿ. ಈತ ಸಮಾಜವಾದಿ ಪಾರ್ಟಿಯ ಮಹಾರಾಷ್ಟ್ರದ ರಾಜ್ಯಾಧ್ಯಕ್ಷ. ಈತ ಚುನಾವಣೆಯಲ್ಲಿ ಗೆದ್ದಿದ್ದಾನೆ. ಮೊನ್ನೆ ನವಾಬ್ ಮಲಿಕ್ ಮೇಲೆ ಚುನಾವಣೆಗೆ ನಿಂತಿದ್ದ ಈತ ಗೆಲ್ತಾನೆ, ಗೆದ್ದಿದ್ದಾನೆ. ಹಾಗೆ ನೋಡಿದರೆ ಇವರ ಇಂಡಿಯಾ ಅಲಯನ್ಸ್ ಇದೆಯಲ್ಲ, ಇವರು ಯಾವುದೇ ಅಲಯನ್ಸ್ ಆಗಿಲ್ಲ ಅಲ್ಲಿ. ಆದರೆ ಈತ ಅಬು ಆಜ್ಮಿ ಹೇಳ್ತಾನೆ, ಈ ರೀತಿ ಮಿಲಿಂದ್ ನಾರ್ವೇಕರ್ ಜಾಹೀರಾತು ಕೊಟ್ಟಿದ್ದಾರೆ, ಬಾಬ್ರಿ ಮಸೀದಿ ಕೆಡುವುದವರು ನಾವೇ ಅಂತ ಕೊಟ್ಟಿದ್ದಾರೆ, ಹೀಗೆ ಮುಸಲ್ಮಾನ ವಿರೋಧಿಯಾಗಿರುವಂಥ ವ್ಯಕ್ತಿಯ ಜೊತೆ, ಅಂಥ ಪಕ್ಷದ ಜೊತೆ ನಾವು ಗುರುತಿಸ್ಕೊಳ್ಳಲ್ಲ, ನಮಗೂ ಮಹಾವಿಕಾಸ್ ಅಘಾಡಿಗೂ ಯಾವುದೂ ಸಂಬಂಧ ಇಲ್ಲ, ನಾವು ಅವರಿಂದ ಹೊರಗೆ ಬಂದಿದ್ದೇವೆ. ಈಗ ಪ್ರಶ್ನೆ ಇರೋದು ಅಬು ಆಜ್ಮಿ ಮಹಾರಾಷ್ಟ್ರದ ರಾಜ್ಯಾಧ್ಯಕ್ಷನಾಗಿ ಹೇಳಿರೋದು. ಇದೇ ಮಾತನ್ನು ಅಖಿಲೇಶ್ ಯಾದವ್ ಹೇಳ್ತಾರಾ? ಅಖಿಲೇಶ್ ಯಾದವ್ ಇದೇ ಮಾತನ್ನು ಇಲ್ಲಿವರೆಗೂ ಹೇಳಿಲ್ಲ, ಆದರೆ ಅವ್ರ ನಡವಳಿಕೆ ಹಾಗೇ ಇದೆ. ಅಖಿಲೇಶ್ ಯಾದವ್ ಅವ್ರನ್ನ ಕೇಳಲಾರದೆ ಈ ಹೇಳಿಕೆಯನ್ನು ಅಬು ಆಜ್ಮಿ ಕೊಟ್ಟಿರೋದಿಲ್ಲ, ಅದಂತೂ 100ಕ್ಕೆ 100 ದಿಟ. ಅಲ್ಲಿಗೆ ಕಾಂಗ್ರೆಸ್ಸು ಮತ್ತು ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಾರ್ಟಿ ಮಧ್ಯೆ ದೊಡ್ಡದಾದಂಥ ಬಿರುಕು ಉಂಟಾಗಿದೆ. ಯಾವಾಗ ಅಬು ಆಜ್ಮಿ ಈ ರೀತಿ ಹೇಳಿಕೆ ಕೊಡ್ತಾನೋ ನೇರವಾಗಿ ಆದಿತ್ಯ ಠಾಕ್ರೆಯನ್ನು ಪ್ರಶ್ನೆ ಕೇಳ್ತಾರೆ, ಏನು ಸ್ವಾಮಿ ನಿಮ್ಮದೇ ಇಂಡಿಯಾ ಅಲಯನ್ಸ್ನ ಒಂದು ಪಾರ್ಟಿ ಸಮಾಜವಾದಿ ಪಾರ್ಟಿ ಈ ರೀತಿ ನಾವು ನಿಮ್ಮ ಗಾಡಿಯಿಂದ ಹೊರಗಡೆ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇದಕ್ಕೆ ನೀವು ಏನು ಹೇಳ್ತೀರಿ? ಈತ ಏನು ಉತ್ತರ ಹೇಳಬಹುದು ಹೇಳ್ರಿ? ಈತ ಹೇಳ್ತಾನೆ, ಸಮಾಜವಾದಿ ಪಾರ್ಟಿ ಅನ್ನೋದು ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮ್ ಅದು ಅಂತ ಹೇಳ್ತಾನೆ. ನೋಡಿ, ಈತ ಪಪ್ಪು ನಂಬರ್ 2 ಅನ್ಲಿಕ್ಕೆ, ಪೆಂಗ್ವಿನ್ ಅನ್ಲಿಕ್ಕೆ ಕಾರಣ ಬಹುಶಃ ಈ ರೀತಿಯ ಹೇಳಿಕೆಗಳಾಗಿರಬೇಕು. ಇಷ್ಟು ದಿವಸ ಎಲ್ಲರೂ ಕಾಂಗ್ರೆಸ್ನವ್ರು ಏನು ಹೇಳ್ತಾ ಇದ್ರು, ಆಮ್ ಆದ್ಮಿ ಪಕ್ಷವನ್ನು ನೋಡಿದ ತಕ್ಷಣ ಇದು ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮು, ಅವರಾಗಿ ಇವ್ರನ್ನ ಹುಚ್ಚು ಹಾಕಿದ್ದಾರೆ, ಅವರೇ ಬಳಸ್ತಾ ಇದ್ದಾರೆ ಅಂತ ಮೊದಲು ಹೇಳ್ತಾ ಇದ್ರು.
ಅದಾದಮೇಲೆ ಅಸಾದುದ್ದೀನ್ ಓವೈಸಿ AIMIM ಎಲ್ಲಾದರೂ ಚುನಾವಣೆಗೆ ನಿಂತರೆ ಕಾಂಗ್ರೆಸ್ನವ್ರು ಯಾವಾಗಲೂ ಹೇಳೋರು ಇದು ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮು. ಯಾಕೆ ಹೇಳಿ? ಯಾಕೆ ಮುಸಲ್ಮಾನರು ಓಟ್ ಹೊಡಿತವೆ, ಕಾಂಗ್ರೆಸ್ಗೆ ಅರ್ಧ ಹೋಗ್ತವೆ, ಅಸಾದುದ್ದೀನ್ ಓವೈಸಿಗೆ ಅರ್ಧ ಹೋಗುತ್ತೆ, ಅದಕ್ಕೆ ಇದು BJPಯ ಬಿ ಟೀಮು ಅಂತ. ಯಾವ ಪಕ್ಷ ಮುಸಲ್ಮಾನರ ಓಟುಗಳನ್ನು ತೆಗೆದುಕೊಳ್ಳುತ್ತೋ ಅದೆಲ್ಲ ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮು ಅಂತ ಇವ್ರು ಹೇಳ್ಕೊಂಡು ಓಡಾಡ್ತಾರೆ. ಮಜಾ ಅಂದರೆ ವಿರೋಧಾಭಾಸ ನೋಡಿ, ಅಲ್ಲಿ ಅಖಿಲೇಶ್ ಯಾದವ್ ಯೋಗಿ ಆದಿತ್ಯನಾಥ್ ದಿವಸ ಜೊತೆ ದಿನಾ ಪಂಗ ತಗೋತಾರೆ, ದಿನಾ ಕುಸ್ತಿ ಹಿಡಿತಾರೆ. ಹೆಂಗಾದ್ರೂ ಮಾಡಿ ಯೋಗಿ ಆದಿತ್ಯನಾಥನ ಡೌನ್ ಮಾಡಬೇಕು, ಆತನನ್ನು ದುರ್ಬಲಗೊಳಿಸ್ಬೇಕು ಅಂತ ಅವರು ಆಡ್ಲಾರದ ಆಟನೇ ಇಲ್ಲ, ದೊಂಬರಾಟಗಳೇ ಉಳಿದಿಲ್ಲ, ಎಲ್ಲ ರೀತಿಯ ಮಾಡ್ತಾ ಇದ್ದಾರೆ. ಇಲ್ಲಿ ಈತ AdityaThackeray ಹೇಳ್ತಾರೆ, ಇದು ಬಿ ಟೀಮು, ಭಾರತೀಯ ಜನತಾ ಪಾರ್ಟಿಯ ಬಿ ಟೀಮು, ಅದಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಇವರ ಇಡೀ ಒಕ್ಕೂಟ ಇದೆಯಲ್ಲ, ಅಲ್ಲಿ ಬುದ್ಧಿ ಭ್ರಮಣೆಗೊಂಡಂಥ ಜನರಿಂದ ಆವೃತವಾದದ್ದು. ಯಾಕೆ ಅಂತ ಹೇಳ್ತೇನೆ ನೋಡಿ, ಯಾವಾಗಲೂ ಚುನಾವಣೆಯಲ್ಲಿ ನಿಮಗೆ ಅನುಮಾನ ಬಂದ ಸಂದರ್ಭದಲ್ಲಿ ನೀವು VVPATನ್ನು ಪರೀಕ್ಷೆ ಮಾಡ್ಕೋಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ದು ನಿಮಗೆ 45,000 ರೂಪಾಯಿ ದುಡ್ಡು ಕಟ್ಟಬೇಕು, 7 ದಿವಸದ ಒಳಗಡೆ ನೀವು ಡೆಮಾನ್ಸ್ಟ್ರೇಷನ್ಗೆ ಬರಬೇಕು ಪರೀಕ್ಷೆಗೆ ಅಂತ ಒಂದು ಕಾಯ್ದೆ ಇದೆ. ಇದು ಚುನಾವಣಾ ಆಯೋಗ ಮಾಡಿರುವಂಥ ಒಂದು ಕಾಯ್ದೆ ಅದು, ರೂಲ್ ಮಾಡ್ಕೊಂಡಿದ್ದಾರೆ ಆ ಥರ. ಇವರು 99 ಕ್ಷೇತ್ರಗಳಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಉದ್ಧವ್ ಠಾಕ್ರೆ ಹೇಳ್ಕೊಂಡು ಓಡಾಡಿದರು. ಏನು ಮಾಡಬೇಕಾಗಿತ್ತು ಅವರು? ಯಾವಾಗ ಇಂಥದ್ದೊಂದು ಅವಕಾಶ ಇರುತ್ತೆ. ಈಗ ನಾವು ಎಕ್ಸಾಮ್ನಲ್ಲಿ ಫೇಲ್ ಆಗ್ತೀವಿ, ಫೇಲ್ ಆದ ತಕ್ಷಣ ಏನು ಮಾಡ್ತೀವಿ? ಸಪ್ಲಿಮೆಂಟ್ರಿ ಪೇಪರ್ ಬರ್ತೀವಿ ಅಥವಾ ರೀಕೌಂಟಿಂಗ್ ಹಾಕ್ತೀವಿ, ರಿವ್ಯಾಲ್ಯೂಯೇಷನ್ ಅಲ್ಲ ರೀಕೌಂಟಿಂಗ್ ಅಂತಾರೆ, ರೀಕೌಂಟಿಂಗ್ ಹಾಕ್ತೀವಿ. ಆವಾಗ ಅಕಸ್ಮಾತ್ ಸರಿ ಆಗೋದಿದ್ರೆ ಆಗಲಿ ಅಂತ, ಅಥವಾ ನಮಗೆ ಗ್ಯಾರಂಟಿ ಇದ್ದು ಅದು ಮಾರ್ಕ್ಸ್ ಬಂದದ್ದು ಕಡಿಮೆ ಇದೆ ಅನ್ನೋದಾಗ ನಾವು ಆ ರೀತಿ ಮಾಡ್ತೀವಿ. ಈತ ಯಾವಾಗ ನಮ್ಮ 99 ಕ್ಷೇತ್ರಗಳಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳ್ತಾರೋ, ಆ ಅನ್ಯಾಯ ಆಗಿದ್ದಕ್ಕೆ ಇವ್ರು ಹೋಗಿ 45,000 ರೂಪಾಯಿ ದುಡ್ಡು ಕಟ್ಟಿ 99 ಕ್ಷೇತ್ರಗಳನ್ನ ನೋಡ್ಕೋಬೇಕಾಗಿತ್ತು, ಮಾಡಲಿಲ್ಲ. ಒಂದೇ ಒಂದು ಕ್ಷೇತ್ರಕ್ಕೂ ದುಡ್ಡು ಕಟ್ಟಲಿಲ್ಲ, ಡೆಮೋಗೆ ಹೋಗಲಿಲ್ಲ, ಕೌಂಟಿಂಗಿಗೆ ರೀಕೌಂಟಿಂಗಿಗೆ ಪ್ರಯತ್ನ ಮಾಡಲಿಲ್ಲ. ಆದರೆ ಇಲ್ಲಿ ಬಂದು ಶಪಥಕ್ಕೆ ನಾವು ವಿರೋಧಿಸ್ತೀವಿ. ಯಾಕೆ ಅಂತಂದರೆ ನಮಗೆ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಫಲಿತಾಂಶದ ಮೇಲೆ ನಂಬಿಕೆ ಇಲ್ಲ. ಹಾಗಾದ್ರೆ ಜಾರ್ಖಂಡದ ಚುನಾವಣಾ ಫಲಿತಾಂಶದ ಮೇಲೆ ನಂಬಿಕೆ ಇದೆಯಾ? ಯಾಕೆಂದ್ರೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಲ್ವಲ್ಲ. ವಯನಾಡಿನ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಮಗೆ ನಂಬಿಕೆ, ನಿಮಗೆ ನಂಬಿಕೆ ಇದೆಯಾ? ಯಾಕೆಂದ್ರೆ 4 ಲಕ್ಷದ ಚಿಲ್ಲರೆ ಲೀಡಲ್ಲಿ ಪ್ರಿಯಾಂಕಾ ವಾಡ್ರಾ ಗೆದ್ದಿದ್ದಾರಲ್ವಾ? ಇದ್ರ ಬಗ್ಗೆ ಇವ್ರು ಯಾರು ಮಾತಾಡೋದಿಲ್ಲ. ಇದಕ್ಕಿಂತ ಮಜಾ ಏನಪ್ಪ ಅಂದರೆ, ಕಾಂಗ್ರೆಸ್ಸಲ್ಲಿ ಸಭೆ ನಡೆಯುತ್ತೆ, ವರಿಷ್ಠ ಮಂಡಳಿಯ ಸಭೆ. ಅಲ್ಲಿ ತೆಗೆದುಕೊಂಡಿರುವಂಥ ತೀರ್ಮಾನ ಏನು ಗೊತ್ತಾ? ಇಡೀ ದೇಶಾದ್ಯಂತ ಮತ್ತೆ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸ್ಬೇಕಿನ್ ಮುಂದೆ, ಇಡೀ ದೇಶಾದ್ಯಂತ. ಅಂದರೆ ಮತ್ತೆ ವಾಪಸ್ ನಾವು ಶಿಲಾಯುಗಕ್ಕೆ ಹೋಗಿ ಬರೇ ಬತ್ಲೆ ಓಡಾಡ್ಬೇಕು, ಅದಾದಮೇಲೆ ಎಲೆ ಕಟ್ಕೋಬೇಕು, ಎಲೆ ಕಟ್ಕೊಂಡಾದ್ಮೇಲೆ ಬಟ್ಟೆ ಸಿಕ್ಕರೆ ಬಟ್ಟೆ ಹಾಕೋಬೇಕು, ಹಿಂಗೆ ವಾಪಸ್ ಬರ್ಬೇಕು ನಾವು. ಅದಾದಮೇಲೆ ರಿಗ್ಗಿಂಗ್ ಮಾಡಬೇಕು, ಕಿತ್ಕೊಂಡು ಓಡೋಗ್ಬೇಕು, ಬೂತ್ ಕ್ಯಾಪ್ಚರ್ ಮಾಡಬೇಕು, ಯಾವ ಬಲಾಢ್ಯತೆ ಇದ್ದಾನೋ ಅವನಿಗೆ ಚುನಾವಣೆ ಅವನು ಗೆಲ್ಲಬೇಕು, ಆ ರೀತಿಯಾದಂಥ ಆಲೋಚನೆಯಲ್ಲಿ ಒಂದು ದೊಡ್ಡ ಆಂದೋಲನವನ್ನು ಇಡೀ ದೇಶಾದ್ಯಂತ ಕೈಗೊಳ್ಳಬೇಕು ಅಂತ ಕಾಂಗ್ರೆಸ್ ಪಕ್ಷ ಸರ್ವಾನುಮತದಿಂದ ಅಂಗೀಕಾರ ಮಾಡಿದೆ. ಇಲ್ಲಿ ನೋಡಿದರೆ ಇವರು ದುಡ್ಡು ಕಟ್ಟಲ್ಲ, ನಮ್ಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಇದಕ್ಕಿಂತ ಮಜಾ ಅಂದ್ರೆ ಬುದ್ಧಿ ಭ್ರಮಣೆಯಾದಂಥ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಹೇಳಿದ್ದು ಮುಗಿಸ್ಬಿಡ್ತೀನಿ ಸಂಚಿಕೆ, ಭಾಳ ಸುದೀರ್ಘ ಆಯಿತು ಅಂತ ಅನ್ಸುತ್ತೆ, ದಯವಿಟ್ಟು ಕ್ಷಮಿಸಿ. ಹೇಳಲೇಬೇಕಾದ ವಿಚಾರ ಏನಂದರೆ, ಶರದ್ ಪವಾರ್ಗೆ ಅರಳು ಮರಳಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಕ್ಯಾಂಡಿಡೇಟ್ಗಳ ತೆಗೆದುಕೊಂಡಿರುವಂಥ ಮತಗಳೆಷ್ಟಿದಾವಲ್ಲ, ಎಷ್ಟು ಕ್ರೋಢೀಕರಿಸಿದರೆ ಭಾರತೀಯ ಜನತಾ ಪಾರ್ಟಿಗೆ ಬಂದಿರುವಂಥ ಮತಗಳಿಗಿಂತ ಜಾಸ್ತಿ ಇದ್ದಾವೆ, ಆದ್ದರಿಂದ ನಾವು ಗೆಲ್ಲಬೇಕಾಗಿತ್ತು ಅಂತ ಹೇಳ್ತಾರೆ. ಎಂಥ ಮೂರ್ಖ ರೀ! ಹಂಗಾರೆ ಲೋಕಸಭಾ ಚುನಾವಣೆಯಲ್ಲಿ ಕೋಟಿಗಟ್ಟಲೆ ಹೆಚ್ಚು ಮತ ಬಂದಿತ್ತು ಭಾರತೀಯ ಜನತಾ ಪಾರ್ಟಿಗೆ, ಆದರೂ ಕಡಿಮೆ ಸ್ಥಾನ ಗಳಿಸಿದರು. ಹೆಂಗೆ? ಆಯಾ ಕ್ಷೇತ್ರದಲ್ಲಿ ಎಷ್ಟು ಮತಗಳು ಬಂದಿದ್ದಾವೆ, ಅಲ್ಲಿ ಎಷ್ಟು ಮಾರ್ಜಿನ್ ಇದೆ, ಅಲ್ಲಿ ಒಂದು ಕ್ಯಾಂಡಿಡೇಟು ಇನ್ನೊಂದು ಕ್ಯಾಂಡಿಡೇಟ್ಗೂ ಇರುವಂಥ ವ್ಯತ್ಯಾಸದ ಮೇಲೆ ಚುನಾವಣೆಯ ಫಲಿತಾಂಶ ನಿರ್ಭರಗೊಳ್ಳುತ್ತೆ. ಒಟ್ಟು ಸೇರಿಸಿ ಮತಗಳು ಎಷ್ಟು ಬಂದಿದ್ದಾವೆ ಅನ್ನೋದ್ರ ಮೇಲೆ ತೀರ್ಮಾನ ಮಾಡಲ್ಲ. ಈತ ಜೀವಮಾನ ಪರ್ಯಂತ ರಾಜಕಾರಣ ಮಾಡಿ ಶರದ್ ಪವಾರ್ ಈಗ ಈ ರೀತಿಯದಾದಂಥ ಹೇಳಿಕೆಯನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಕೌಂಟರ್ ಕೊಟ್ಟರು DevendraFadnavis. ಏನಂತ, ಇಷ್ಟೂ ಚುನಾವಣೆಯ ಅಂಕಿಅಂಶಗಳನ್ನಿಟ್ಟು 2019ರಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮತ ಎಷ್ಟು ಬಂದಿದ್ವು, ಕಾಂಗ್ರೆಸ್ಗೆ ಎಷ್ಟು ಬಂದಿದ್ವು, ಶರದ್ ಪವಾರ್ಗೆ ಅಂದ್ರೆ ಅವಾಗಿರುವಂಥ NCPಗೆ ಎಷ್ಟು ಬಂದಿದ್ವು. 2019 2024ರ ಲೋಕಸಭಾ ಚುನಾವಣೆ ಇಷ್ಟೂ ಲೆಕ್ಕ ಹಾಕಿದಾಗ ಪ್ರತಿ ಬಾರಿಯೂ ಭಾರತೀಯ ಜನತಾ ಪಾರ್ಟಿ ಕೋಟಿಗಟ್ಟಲೆ ಹೆಚ್ಚು ಮತಗಳನ್ನು ಪಡೆದಿದೆ, ಆದರೆ ಸ್ಥಾನಗಳನ್ನು ಪಡೆದದ್ದು ಕಡಿಮೆ. ಇದು ಕಾಮನ್ ಸೆನ್ಸಲ್ಲಿ ಅರ್ಥ ಮಾಡ್ಕೊಳ್ಬೇಕಂತ. ಚುನಾವಣಾ ಶೈಲಿ ಏನಿದೆ, ಶಿಷ್ಟಾಚಾರ ಏನಿದೆ, ಲೆಕ್ಕಾಚಾರ ಹೇಗಿದೆ, ಅದರ ಪ್ರಕಾರ ನಡಿಬೇಕು. ನಾವು ಸೋತಿದ್ದನ್ನು ಒಪ್ಕೊಳ್ಳಿಕ್ಕೆ ಇವ್ರು ಯಾರು ಸಿದ್ಧರಿಲ್ಲ ಅಂತಂದರೆ ಇವರೆಲ್ಲ ಮತಿಭ್ರಮಣೆಗೊಂಡವರು ಅಂತ ಅನ್ಲಾರ್ದೆ ಬೇರೆ ಏನು ದಾರಿ ಇದೆ ಹೇಳಿ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಅಲ್ಲಿ ಪಕ್ಕದಲ್ಲೇ ಬಟನ್ ಇದೆ, ಲೈಕ್ ಬಟನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಮತ್ತು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.